ನಮಸ್ಕಾರ, ನಾನು ಆಶಾ, Aduge and Arts ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಮುಖಕ್ಕೂ ನೀವು ಅಪ್ಲೈ ಮಾಡ್ಕೋಬೋದು, ಹಾಗೆ ತಲೆ ಕೂಡ ಅಪ್ಲೈ ಮಾಡ್ಬೋದು. ಹಿಂದೆ ನಾನು ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ಅದರಲ್ಲಿ ತಲೆಗೆ ಹಚ್ಚುವಂಥ ಏನು ಹೇರ್ ಪ್ಯಾಕ್ ಇದೆ ಅದನ್ನೆಲ್ಲ ಮಾಡಿ ತೋರಿಸಿದ್ದೀನಿ. ಇವತ್ತು ಎರಡೂ ರೀತಿಯಲ್ಲಿ ಇದನ್ನು ಬಳಕೆ ಮಾಡಬಹುದು. ನಾನಿಲ್ಲಿ ತೋರಿಸ್ತಾ ಇರೋದು ಸೊಪ್ಪು ನೀಮ್. ಬೇಕಾದಷ್ಟು ಬೆನಿಫಿಟ್ಟನ್ನು ಇದು ನಮಗೆ ಕೊಡುತ್ತೆ. ಹಾಗಾಗಿ ಎಲ್ಲೂ ಕೂಡ ಈ ಸೊಪ್ಪು ಸಿಕ್ಕರೆ ಬಿಡಲೇಬೇಡಿ, ತುಂಬ ಉಪಯೋಗಕಾರಿಯಾದಂಥ ಸೊಪ್ಪಿದು. ಇದನ್ನು ನೀವು ಒಣಗಿಸ್ ಕೂಡ ಸ್ಟೋರ್ ಮಾಡ್ಕೋಬೋದು. ಯಾಕಂದರೆ ಹಸಿದನ್ನು ಒಂದು ಎರಡು ಮೂರು ದಿನಗಳೇ ಇಟ್ಕೋಬೋದು, ಆನಂತರದಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಯಾವಾಗ ಸಿಗುತ್ತಲ್ಲ ಆವಾಗ ನೀವೇನು ಮಾಡಬೇಕು, ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಇವಾಗ ಹಿಂದಿನ ದಿನ ನಾನು ಮೆಂತ್ಯನ ನೆನೆಸ್ಬಿಟ್ಟು ಅದ್ರ ಜೊತೆಗೆ ನೀಮ್ ಸಹಿತ ನೆನೆಸ್ಬಿಟ್ಟು ನಾನು ನೆಕ್ಸ್ಟ್ ಡೇ ಇದನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಎರಡೂ ಕೂಡ ನೆನೆಸ್ಬೇಕಾಗತ್ತೆ. ಅದ್ರ ಜೊತೆಗೆ ನೆಲ್ಲಿಕಾಯಿ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನೋಡಿ. ನೆನೆಸಿರುವಂಥ ನೀರಲ್ಲೇ ನಾನು ರುಬ್ಕೊಳ್ತಾ ಇದ್ದೀನಿ, ಎಕ್ಸ್ಟ್ರಾ ನೀರನ್ನು ಹಾಕ್ಕೊಳ್ತಾ ಇಲ್ಲ. ಎಕ್ಸ್ಟ್ರಾ ನೀರನ್ನು ಸೇರಿಸಲೂಬೇಡಿ, ನಮ್ಗೆ ಎಷ್ಟು ಬೇಕಲ್ಲ ಅಷ್ಟೇ ನೀರನ್ನು ನೀವು ಹಿಂದಿನ ದಿನ ನೆನೆಸಿಟ್ಕೋಬೇಕಾಗತ್ತೆ. ನಾನು ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಸೊಪ್ಪನ್ನು ಹಾಕಿ ಬಳಸಿದ್ದೀನಿ ಅಂತ. ಅದರ ಜೊತೆಗೆ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಸಣ್ಣ ಅರ್ಧ ಹೋಳಾದರೆ ಸಾಕಾಗುತ್ತೆ ತೆಂಗಿನಕಾಯಿ. ಅದು ಹಾಕೋಣದ್ರಿಂದ ರೇಷ್ಮೆ ಅಂತ ಕೂದಲು ಜೊತೆಗೆ ಸಿಗುತ್ತೆ, ನಮಗೆ ತೇವಾಂಶ ಕೂಡ ಬರುತ್ತೆ.
ಯಾರಿಗೆಲ್ಲ ಹಸಿ ಸೊಪ್ಪು ಸಿಗುತ್ತೋ ಬೇವಿನ ಸೊಪ್ಪು ಬಿಡಲೇಬೇಡಿ, ಅದನ್ನು ಪ್ಯಾಕ್ ಅಥವಾ ಎಣ್ಣೆನ ಮಾಡಿಟ್ಕೊಂಡು ಹಚ್ತಾ ಬನ್ನಿ. ನನಗೆ ಈ ಸೊಪ್ಪು ಯಾವಾಗಲೂ ಹಸಿ ಸಿಗೋದಿಲ್ಲ, ಹಸಿ ಸಿಕ್ಕಾಗ ಮಾತ್ರ ಈ ಪ್ಯಾಕ್ ಮಾಡೋದನ್ನು ನಾನು ಮರೆಯೋದಿಲ್ಲ. ಯಾವಾಗಲೂ ನಾನು ಸ್ಟೋರ್ ಮಾಡಿ ಇಟ್ಕೊಳ್ಳೋದೇ ಆಗುತ್ತೆ. ಒಣಗಿದ ಎಲೆಗಳನ್ನು ಪುಡಿ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಕೊಳ್ತೀನಿ. ನಾನು ನಿಜವಾಗ್ಲೂ ಹೇಳ್ತಿದ್ದೀನಿ, ಕೂದಲಲ್ಲಿ ಒಂದು ಹೊಳಪು ಬರುತ್ತೆ, ಒಂದು ಶಕ್ತಿ ಬರುತ್ತೆ. ನೀವು ಯಾವತ್ತು ಸ್ನಾನ ಮಾಡ್ತೀರಾ ಅಥವಾ ಕೂದಲಿಗೆ ಎಣ್ಣೆಯನ್ನು ರೆಡಿ ಮಾಡ್ಕೊಂಡು ಹಚ್ಕೋತೀರಾ, ಬೆನಿಫಿಟ್ ತುಂಬಾ ಇದೆ. ಯಾಕಂದರೆ ಅದರಲ್ಲಿರುವಂಥ ಹೊಳಪು ಮತ್ತು ಯಾವುದೇ ರೀತಿ ಪ್ಯಾಕಲ್ಲೂ ಕೂಡ ಬರಲ್ಲ. ನಿಜವಾಗ್ಲೂ ಈ ಪ್ಯಾಕನ್ನು, ಈ ರೀತಿ ಪ್ಯಾಕನ್ನು ಹಚ್ ಮಾಡಿಬಿಟ್ಟು ನೀವು ತಲೆಗೆ ಹಚ್ಚುತ್ತಾ ಬನ್ನಿ, ತುಂಬ ಡಿಫ್ರೆನ್ಸ್ ಆಗುತ್ತೆ. ಯಾರಿಗೆಲ್ಲ ಬಿಳಿ ಕೂದಲಿದೆಯೋ ಅವರಿಗೆ ಕಪ್ಪಾಗುತ್ತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಇದನ್ನು ಅಪ್ಲೈ ಮಾಡ್ತಾ ಹೋಗಿ, ಅದರಲ್ಲಿ ಸ್ಟ್ರಾಂಗ್ ಕೂದಲಾಗುತ್ತೆ, ಅದ್ರ ಜೊತೆ ಹೊಳಪು ಬರುತ್ತೆ. ಇವತ್ತು ನಾನೇನು ಪ್ಯಾಕ್ ಮಾಡಿದ್ದೀನಿ, ನಾನು ತಲೆಗೆ ಹಚ್ಕೊಳ್ಳೋದಿದ್ದೆ ಮುಖಕ್ಕೂ ಕೂಡ ಹಚ್ಬೋದು, ಮೊಡವೆ ಕೂಡ ಕಮ್ಮಿ ಆಗುತ್ತೆ. ಹಾಗೆಯೇ ನನ್ನ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನಾನು ಒಳ್ಳೊಳ್ಳೆ ಹೇರ್ ಪ್ಯಾಕ್ಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ ನಿಮಗೆ. ಅದರಿಂದ ಬೆನಿಫಿಟ್ ಕೂಡ ಇದೆ. ಕೂದಲು ಚೆನ್ನಾಗಿ ಬೆಳಿಬೇಕಂದ್ರೆ ನಾನು ಒಂದು ಇವಾಗ ಜ್ಯೂಸ್ ಮಾಡೋದನ್ನು ಹೇಳ್ಕೊಡ್ತೀನಿ. ಬರೀ ತಲೆಗೆ ಅಪ್ಲೈ ಮಾಡೋದ್ರಿಂದ, ಎಣ್ಣೆ ಯೂಸ್ ಮಾಡೋದ್ರಿಂದ ಏನೂ ಯೂಸ್ ಇಲ್ಲ. ನಾವು ಅದನ್ನು ಸೇವಿಸಬೇಕು. ನಮ್ಮ ತಲೆಗೆ ಏನು ಅಪ್ಲೈ ಮಾಡ್ತೀವಲ್ಲ ಅದನ್ನು ಕೂಡ ತಿ ಕುಡಿಬೇಕಾಗುತ್ತೆ. ಆವಾಗ ಗ್ರೋತ್ ಜಾಸ್ತಿ ಆಗುತ್ತೆ. ಇವಾಗ ಮೇನಾಗಿ ನೆಲ್ಲಿಕಾಯಿ, ನೆಲ್ಲಿಕಾಯಿ ಎಣ್ಣೆ ಮಾಡಿರ್ತೀವಿ, ನೆಲ್ಲಿಕಾಯಿ ಪ್ಯಾಕ್ ಮಾಡಿರ್ತೀವಿ. ಹಾಗೆ ನಾವು ನೆಲ್ಲಿಕಾಯಿ ತಿನ್ನಬೇಕು. ತಿನ್ನೋಕಂದರೆ ಕೆಲವರಿಗೆ ಹಾಗೆ ತಿನ್ನಲಿಕ್ಕೆ ಇಷ್ಟ ಇಲ್ಲ. ಅದಕ್ಕೋಸ್ಕರ ಯಾರಿಗೆಲ್ಲ ಜ್ಯೂಸ್ ಇಷ್ಟನೋ ಅವ್ರು ಈ ರೀತಿ ಕುಡಿಬೋದು. ನಾನು ಇದಕ್ಕೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವಲ್ಲೂ ತುಂಬ ಕಬ್ಬಿಣಾಂಶ ಇದೆ. ಕೂದಲಿಗೆ ಬೇಕಾಗಿರುವಂಥ ಎಲ್ಲ ಅಂಶಗಳು ಇರೋದ್ರಿಂದ ನೆಲ್ಲಿಕಾಯಿ ಮತ್ತು ಕರಿಬೇವಲ್ಲಿ ಇದನ್ನು ಬೆಳಗ್ಗೆ ಮುಂಚೆ ಜ್ಯೂಸ್ ಮಾಡಿ ಕುಡೀರಿ. ನೆಲ್ಲಿಕಾಯಿ ಕರಿಬೇವು ಅರ್ಧ ಲೋಟ ನೀರು ಹಾಕ್ಕೊಂಡ್ಬಿಟ್ಟು ಇದನ್ನು ಸೋಸ್ಕೊಂಡು ಕುಡೀರಿ. ತುಂಬಾ ಬೆನಿಫಿಟ್ ಇದೆ, ಹೇರ್ ಗ್ರೋತಿಗೂ ಕೂಡ ತುಂಬಾ ಅನುಕೂಲ ಆಗುತ್ತೆ.